ಇಪ್ಪತ್ತು ತಂಡಗಳು, ಇಪ್ಪತ್ತೆಂಟು ದಿನಗಳ ಕಾದಾಟ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲುವ ತಂಡದ ಹೆಸರು ತಿಳಿಸಿದ ತಜ್ಞರು. ಈ ಸಲದ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಆತಿಥ್ಯಕ್ಕೆ ವೆಸ್ಟ್ ಇಂಡೀಸ್ ಜೊತೆ ಅಮೆರಿಕ ಕೂಡ ಕೈಜೋಡಿಸಿದೆ. ಬೇಸ್ಬಾಲ್, ಬಾಸ್ಕೆಟ್ಬಾಲ್ಗೆ ಪ್ರಖ್ಯಾತಿ ಗಳಿಸಿದ್ದ ನೆಲದಲ್ಲಿ ಕ್ರಿಕೆಟ್ ವಿಶ್ವಕಪ್ ನಡೆಯುತ್ತಿದೆ. ಒಂದೆಡೆ ಬಲಾಢ್ಯ ತಂಡಗಳು ಟ್ರೋಫಿ ಗೆದ್ದೇ ತೀರಲು ಇನ್ನಿಲ್ಲದ ಸರ್ಕಸ್ ನಡೆಸಿವೆ. ಇನ್ನೊಂದೆಡೆ ಇವುಗಳಿಗೆ ಶಾಕ್ ಕೊಡಲು ಅಸೋಸಿಯೇಟ್ ನೇಷನ್ ಸಜ್ಜಾಗಿವೆ. ಐರ್ಲೆಂಡ್, ನೆದರ್ಲ್ಯಾಂಡ್, ಯುಎಸ್ಎ ಹಾಗೂ ಸ್ಕಾಟ್ಲೆಂಡ್ ಈಗಾಗಲೇ ಬಲಿಷ್ಠ ತಂಡಗಳಿಗೆ ಶಾಕ್ ನೀಡಿವೆ. ಈ ಬಾರಿಯೂ ಅಚ್ಚರಿ ರಿಸಲ್ಟ್ ಹೊರ ಬಂದ್ರೂ ಆಶ್ಚರ್ಯವೇನೂ ಇಲ್ಲ. ಇಪ್ಪತ್ತೆಂಟು ದಿನಗಳ ಮಹಾಕದನದಲ್ಲಿ ಬದ್ಧವೈರಿ ಭಾರತ-ಪಾಕ್ ಪಂದ್ಯವೇ ಸೆಂಟರ್ ಆಫ್ ಅಟ್ರಾಕ್ಷನ್. ಜೂನ್ ಒಂಬತ್ತರಂದು ಉಭಯ ತಂಡಗಳು ಮುಖಾಮುಖೀಯಾಗಲಿವೆ. ಹೊಸದಾಗಿ ನಿರ್ಮಾಣವಾದ ನೌಸಾ ಮೈದಾನದಲ್ಲಿ ಹೊಸದಾಗಿ ಪಂದ್ಯ ನಡೆಯಲಿದ್ದು, ಹೈವೋಲ್ಟೇಜ್ ಕಾಳಗಕ್ಕಾಗಿ ಕ್ರಿಕೆಟ್ ಜಗತ್ತು ಕಾದು ಕುಳಿತಿದೆ. ವಿಶ್ವಕಪ್ ಶುರುವಾದ ಬೆನ್ನಲ್ಲೇ ಟ್ರೋಫಿ ಗೆಲ್ಲುವ ಫೇವರಿಟ್ ತಂಡಗಳ ಬಗ್ಗೆ ಡಿಬೇಟ್ ನಡೀತಿದೆ. ಕ್ರಿಕೆಟ್ ಎಕ್ಸ್ಪರ್ಟ್ ಪ್ರಕಾರ ಈ ಬಾರಿ ಟೀಮ್ ಇಂಡಿಯಾ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ಪಾಕಿಸ್ತಾನ, ವೆಸ್ಟ್ ಇಂಡೀಸ್ ಹಾಗೂ ನ್ಯೂಜಿಲೆಂಡ್ ತಂಡಗಳು ಪ್ರಶಸ್ತಿ ಗೆಲ್ಲುವ ನೆಚ್ಚಿನ ತಂಡಗಳಾಗಿ ಗುರುತಿಸಿಕೊಂಡಿವೆ. ಇನ್ನು ಈ ಬಾರಿ ವಿಶ್ವಕಪ್ ಹಲವು ದಿಗ್ಗಜರಿಗೆ ಕೊನೆ ವಿಶ್ವಕಪ್ ಆಗುವ ಸಾಧ್ಯತೆ ಇದೆ. Team India captain Rohit Sharma, King Kohli, David Warner, Mitchell Starc, Shakib Al Hasan ಹಾಗೂ ಟಿಮ್ ಸೌದಿಗೆ ಇದು ಬಹುತೇಕ ಕೊನೆ ವಿಶ್ವಕಪ್ ಆಗಲಿದೆ. ಎನಿವೆ, ಬಹುತೇಕ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗೆ ಚಾಲನೆ ಸಿಕ್ಕಾಗಿದೆ. ಇನ್ನೇನಿದ್ರೂ ಒಂದು ತಿಂಗಳ ಕಾಲ ಕಣ್ಣಿಗೆ ಹಬ್ಬ. ಟ್ವಿಸ್ಟ್ ಆ್ಯಂಡ್ ಟರ್ನ್ ಜಿದ್ದಿನ ಹಣಾಹಣಿ ಪಂದ್ಯಗಳನ್ನು ಮಿಸ್ ಮಾಡದೆ ನೋಡಿ, ಎಂಜಾಯ್ ಮಾಡಿ. ವೀಕ್ಷಕರೇ, ಈ ಬಾರಿ ವಿಶ್ವಕಪ್ ಯಾವ ತಂಡ ಗೆಲ್ಲುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.